ಬೀದರ್ ಎಟಿಎಂ ಹಣ ದರೋಡೆ ಪ್ರಕರಣ ಶೀಘ್ರದಲ್ಲೇ ಬಂಧಿಸಲಾಗುವುದೆಂದು ಗೃಹ ಸಚಿವ GParameshwar ತಿಳಿಸಿದ್ದಾರೆ. Kalaburagi ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಂಗಳೂರು ಬ್ಯಾಂಕ್ ದರೋಡೆ ಪ್ರಕರಣ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಲಾಗಿದೆ. ಬೀದರ್ ಎಟಿಎಂ ಹಣ ದರೋಡೆ ಪ್ರಕರಣ ಕುರಿತು ಈಗಾಗಲೇ ಬೀದರ್, ತೆಲಂಗಾಣ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಬೀದರ್ ದರೋಡೆಕೋರ ಚಲನವಲನ ಸಂಪೂರ್ಣ ಸೆರೆಯಾಗಿದೆ. ತನಿಖಾ ಹಂತದಲ್ಲಿನ ಮಾಹಿತಿಗಳನ್ನು ಕೂಡ ಬಹಿರಂಗಪಡಿಸಲು ಆಗಲ್ಲ. ದೇಶದ ವಿವಿಧ ರಾಜ್ಯಗಳಲ್ಲಿ ದರೋಡೆಕೋರರ ಹುಡುಕಾಟ ನಡೆಸಿದ್ದಾರೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಹಿಂದಿನ ಸರ್ಕಾರದಲ್ಲಿ ಪೊಲೀಸ್ ನೇಮಕಾತಿ ಆಗಿಲ್ಲ, ಆದರೆ ನಮ್ಮ ಸರ್ಕಾರ ಪೊಲೀಸ್ ಇಲಾಖೆ ಬಲವರ್ಧನೆಗೆ ಲಾ ಅಂಡ್ ಆರ್ಡರ್ ಸಂಪೂರ್ಣ ಕೆಟ್ಟಿದೆ ಅಂತ ವಿಪಕ್ಷಗಳು ಟೀಕೆ ವಿಚಾರದ ಕುರಿತು ಮಾತನಾಡಿದ ಅವರು, ಎಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಹೇಳಿ ಸರಿಪಡಿಸೋಣ. ಕರ್ನಾಟಕದಲ್ಲಿ ಕಾನೂನು ಸ್ಥಿತಿಗತಿ ಉತ್ತಮ ರೀತಿಯಲ್ಲಿದೆ. ಇನ್ನು ರಾಜ್ಯದಲ್ಲಿ ಎಲ್ಲಾ ಸಿಬ್ಬಂದಿಗಳಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಸರ್ಕಾರ ಬದ್ಧ ಎಂದು ಹೇಳಿದರು.
ನಾವು ಬಿಡೋ ಬಿಡೋದೂ ಇಲ್ಲ. ಒಂದ್ ವೇಳೆ ಯಾರಾದ್ರೂ ಅದು ಪ್ರಯತ್ನ ಮಾಡಿದ್ರೆ ಅವ್ರ ಮೇಲೆ ಏನ್ ಕಠಿಣವಾದಂತ ಕ್ರಮ ತಗೋಬೇಕು ಅದನ್ನ ತಗೊಂಡೇ ತಗೋತೀವಿ ಅನ್ನುವಂಥದ್ದನ್ನು ಕೂಡ ಹೇಳಕ್ ಬಯಸ್ತೇನೆ. ಆದ್ರಿಂದ ಕಾನೂನು ವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದೆ. ಏನ್ ಕಳ್ತನ ಆಗುತ್ತೆ, ಏನು ದರೋಡೆ ಆಗುತ್ತೆ, ಎ ಟಿ ಎಂ ಆಗುತ್ತೆ, ಎ ಟಿ ಎಂನಲ್ಲಿ ಕದ್ಕೊಂಡು ಹೋಗ್ತಾರೆ, ಬ್ಯಾಂಕಲ್ಲಿ ಕದ್ಕೊಂಡು ಹೋಗ್ತಾರೆ, ಅಥವಾ ಇದೆಲ್ಲಾನು ಕೂಡ ನಾವು ಈ ಅಪರಾಧಗಳನ್ನ ಹತ್ತಿಕ್ಕುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮ್ದೇನಾರ ಪ್ರಶ್ನೆ ಇದೆಯಾ?
ಸರ್, ಈ ಬೀದರ್ ಕೇಸ್ ಆದಾಗ
ಆ? ಹ್ಮ್.
ಆ, ಪರಮೇಶ್ವರ್ ಸರ್, ಬೀದರ್ ಕೇಸ್ ಆದ್ಮೇಲೆ ದರೋಡೆ, ಬೀದರ್ ದರೋಡೆ ಕೇಸ್ ಆದ ತಕ್ಷಣ ಆರಂಭದಲ್ಲಿ ತಾವು ಹೇಳಿದ್ರಿ, ಆವಾಗ ಹಿಂದೆ ಅಂದ್ರೆ ಮಾಹಿತಿ ಸಿಕ್ಕಿದೆ, ಅರೆಸ್ಟ್ ಮಾಡ್ತೀವಿ ಅಂತ.
ಆ?
ಇವತ್ತಿನವರೆಗೂ ಅದೇ ಮಾಹಿತಿ ಸಿಕ್ಕೈತೆ ಹೊರತು.
ಹೌದು, ಅದನ್ನೇ ಹೇಳ್ಬೇಕು ನಾವು.
ಅಲ್ಲ ಅಲ್ಲ ಸರ್,
ಯಾಕೆಂದ್ರೆ ನಮ್ ನಿಮಗೆ ಹೇಳ್ಬಿಟ್ರೆ ನಾವು ಸರಿ ಹೋಗಲ್ಲ.
ಅಲ್ಲ ಸರ್, ಅರೆಸ್ಟ್ ಯಾವಾಗ ಅಂತ ಮಾಹಿತಿ ಸಿಗ್ತಾ ಇದೆ, ಅರೆಸ್ಟ್ ಯಾವಾಗ?
ನೋ ನೋ ಈ ಜಸ್ಟ್ Because ನೀವು ಕ್ವಶನ್ ಕೇಳ್ತೀರಾ ಅಂತ ನಾನು ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ ಅಲ್ಲ
ಕೇಳ್ಕೊಳ್ಳಿ ಸರ್, ಇದು ಪೊಲೀಸ್ ಇಲಾಖೆ, ಬೇರೆ ನೀರಾವರಿ ಇಲಾಖೆನಲ್ಲಿ ಹೇಳ್ಬಿಡ್ಬೋದು. ಪೊಲೀಸ್ ಇಲಾಖೆನಲ್ಲಿ ಮಾಹಿತಿ is the secret. ಮಾಹಿತಿ is important, information is important. I cannot reveal you a matter which is so confidential. Can I? ಹೇಳ್ಬೋದಾ ನಿಮಗೆ?
ಅಲ್ಲ, ರಿವೀಲ್ ಮಾಡಿ ಅಂತ ಹೇಳ್ತಾ ಅಲ್ಲಲ್ಲ, ನೀವು ರಿವೀಲ್ ಮಾಡಿ.
ಏ ಹೇಳಲ್ಲ ರೀ, ಏನ್ ಕೇಳ್ಕೋಬೇಕು ನೀವು.